ಬಿಗ್ ಬಾಸ್ ಮನೆಗೆ ಹಳೆ ಸ್ಪರ್ಧಿಗಳ ಎಂಟ್ರಿ ಆಗಿದೆ. ಬಿಗ್ ಬಾಸ್ ಮನೆ ಮತ್ತಷ್ಟು ಕಲರ್ಫುಲ್ ಆಗಿದ್ದು, ಮನೆಯಲ್ಲಿ ಆಟವಾಡ್ತಾ ಇರುವಂತಹ ಸ್ಪರ್ಧಿಗಳು ಮತ್ತಷ್ಟು ಹುಮ್ಮಸ್ಸಿನಿಂದ ಕುಣಿದು ಕುಪ್ಪಳಿಸಿದ್ದಾರೆ. ಹಳೆ ಸ್ಪರ್ಧಿಗಳಿಂದ ಒಂದಷ್ಟು ಸಲಹೆಗಳನ್ನ ಮತ್ತು ಕಿವಿ ಮಾತನ್ನ ಕೂಡ ಪಡೆದುಕೊಂಡಿದ್ದಾರೆ. ಈ ನಡುವೆ ಮನೆಯಲ್ಲಿ ಅತ್ಯಂತ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದ್ದು ನಮೃತಾ ಮತ್ತು ಸ್ನೇಹಿತ್. ಸ್ನೇಹಿತ್ ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾಗ ನಮೃತಾ ಅವರ ಮೇಲೆ ಕ್ರಶ್ ಆಗಿದೆ, ಅವರ ಜೊತೆಗೆ ನನ್ನ ಫ್ಯೂಚರ್ ಕಾಣಿಸ್ತಿದೆ ಅಂತ ಹೇಳಿ ನಮೃತಾ ಅವರ ಹಿಂದೆ ಮುಂದೆನೆ ಓಡಾಡ್ತಾ ಇದ್ರು. ಆದರೆ ಎಲಿಮಿನೇಟ್ ಆಗಿ ಹೊರ ಬಂದ ನಂತರದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳಿಂದ ಮತ್ತು ಇತ್ತೀಚೆಗೆ ನಮೃತಾ ಕಾರ್ತಿಕ್ ಜೊತೆ ಕ್ಲೋಸ್ ಆಗಿರೋದ್ರಿಂದ ಸ್ನೇಹಿತವರಿಗೆ ಬೇಸರ ಆಗಿದ್ಯಾ ಅನ್ನೋ ಪ್ರಶ್ನೆಯೂ ಕೂಡ ಮೂಡಿತ್ತು. ಅದಕ್ಕೆ ಪುಷ್ಟಿ ಕೊಡುವಂತೆ ಸ್ನೇಹಿತ್ ನೆನ್ನೆ ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನ ಕೊಟ್ಟಾಗ ಬಹಳ ವಿನಯಪೂರ್ವಕವಾಗಿ ನಮಸ್ಕಾರ ನಮೃತಾ ಅನ್ನೋದನ್ನ ಬಿಟ್ಟರೆ ಅತ್ಯಂತ ಕ್ಲೋಸ್ ಆಗಿ ಏನು ಅವರ ಜೊತೆ ಮೂವ್ ಆಗಲಿಲ್ಲ. ಇನ್ನು ಇವತ್ತಿನ ಬಿಗ್ ಬಾಸ್ ಪ್ರೋಮೋ ರಿಲೀಸ್ ಆಗಿತ್ತು. ಸ್ನೇಹಿತ ಹೇಳಿರುವಂತಹ ಮಾತಿನಿಂದಾಗಿ ನಮೃತಾ ಭಾವುಕರಾಗಿದ್ದಾರೆ. ಅದೇನಪ್ಪಾ ಅಂದ್ರೆ, ಸ್ನೇಹಿತ್ ಈ ಬಿಗ್ ಬಾಸ್ ಶೋನ ಯಾರು ಗೆಲ್ಲಬೇಕು ಅಂತ ಕೇಳಿದ್ರೆ ನಾನು ವಿನಯ್ ಅವರನ್ನ ಆಯ್ಕೆ ಮಾಡ್ತೀನಿ ಎಂದಿದ್ದಾರೆ. ಇದು ನಮೃತಾ ಅವರಿಗೆ ಶಾಕ್ ಕೊಟ್ಟಿದೆ. ಅಷ್ಟು ಮಾತ್ರವಲ್ಲ, ಸ್ನೇಹಿತ ಮಾತಿನಿಂದ ತುಂಬಾ ಬೇಜಾರಾಗಿ ಭಾವುಕರಾಗಿ ಮಾತನಾಡಿದ್ದಾರೆ. ವಿನಯ್ ಗೆಲ್ಲಬೇಕು ವಿನಯ್ ಗೆಲ್ಲಬೇಕು ಅಂದ್ರೆ ನಾನೇನಿದ, ನನ್ನ ಜೊತೆಗಿನ ಫ್ರೆಂಡ್ಶಿಪ್ ಎಲ್ಲ ಏನು ಅಂತ ಹೇಳಿ ಪ್ರಶ್ನೆಯನ್ನ ಹಾಕಿದ್ದಾರೆ. ಅಷ್ಟು ಮಾತ್ರವಲ್ಲ, ಅವರು ಡ್ರಾಮಾ ಮಾಡ್ತಿದ್ದಾರೋ ಅಥವಾ ಕಾಣಿಸ್ಕೊಳ್ಬೇಕು ಅನ್ನೋ ಅಟೆನ್ಷನ್ ಸೀಕಿಂಗೋ ನನಗೆ ಗೊತ್ತಿಲ್ಲ ಅಂತ ಹೇಳಿ ನಮೃತಾ ಕಣ್ಣೀರು ಹಾಕಿದ್ದಾರೆ. ನಮೃತಾಗೆ ಸ್ನೇಹಿತ್ ಈ ರೀತಿ ಹೇಳಿದ್ದಾರೆ, ನಮೃತಾ, ನೀವು ನಿಮ್ಮನ್ನು ಫೈಂಡ್ ಮಾಡ್ಕೊಳ್ಬೇಕು. ನೀವು ಮೋಟಿವೇಟ್ ಆಗಿದ್ದೀರಲ್ಲ, ಆ ಫೈಟ್ ಮಾಡಿ ನೀವು ಗೆದ್ದರೆ ನನ್ನಷ್ಟು ಖುಷಿ ಪಡೋ ವ್ಯಕ್ತಿ ಮತ್ತೊಬ್ಬರಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನಮೃತಾ ಬೇಸರದಿಂದಲೇ ಎಷ್ಟು ಜನರನ್ನ ಗೆಲ್ಲಿಸ್ತೀರಾ, ವಿನಯ್ ನನ್ನ ಮತ್ತೆ ಇನ್ಯಾರನ್ನ ಅನ್ನೋ ಧಾಟಿಯಲ್ಲಿ ಪ್ರಶ್ನಿಸಿದ್ದಾರೆ. ಈ ಪ್ರೋಮೋದಿಂದಾಗಿ ನಮೃತಾ ಮತ್ತು ಸ್ನೇಹಿತ ಫ್ರೆಂಡ್ಶಿಪ್ನಲ್ಲಿ ಬಿರುಕು ಮೂಡಿದೆ ಅನ್ನೋದು ಪಕ್ಕ ಆಗ್ತಿದೆ. ಇವತ್ತಿನ ಸಂಚಿಕೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೇನೆಲ್ಲ ಬೆಳವಣಿಗೆಗಳಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ.